ಸುರೇಶುತಲಿ ಕಂಪನಿಯ ಜನನಿಯ ಚರಣಕಾನತನಾಗಿ ಮರುಗುತ ನುಡಿದ ವಿನಯದಲ್ಲಿ
ಏನಾಯ್ತು?
ಇತ್ತಲಾಲಿಗೆಮ್ಮಯ್ಯ ಉರಿ ಹತ್ತಿತು ಕಣ್ಣಿಗೆ ಎಣ್ಣೆಯ ನೆತ್ತಿಗೆಣ್ಣೆಯ ಹೊರೆ ಹೊತ್ತು ನಾದಣಿದೆನು ದಮ್ಮಯ್ಯ. ಇತ್ತಲಾಲಿಗೆಮ್ಮಯ್ಯ ಅಮ್ಮಯ್ಯ.
ಮಗನೇ, ಎದ್ದೇಳು ಕಂದ. ಏನಾಗುತ್ತಿದೆ ಮಗನೇ?
ಅವರು ಹೇಳಿದ ಕೆಲಸ ಮಾಡಲೇಬೇಕಮ್ಮ.
ಅದು ನಮ್ಮ ಕರ್ತವ್ಯವಲ್ವೇ ಕಂದ?
ಅಮ್ಮ, ನಡು ಮಧ್ಯಾಹ್ನದಲ್ಲಿ ಕಾಡಿಗೆ ಹೋಗ್ಬೇಕಮ್ಮ.
ಹೋಗಲೇಬೇಕು.
ಉಂಟಮ್ಮ, ತಲೆಗೆ ಎಣ್ಣೆ ಇಲ್ಲದೆ ನನಗೆ ನುಕ್ಸಾನ ಆಗ್ತಾ ಉಂಟು. ಕಣ್ಣು ಕತ್ತಲೆ ಬರುವ ಹಾಗೆ ಆಗ್ತಾ ಉಂಟು. ಅಮ್ಮ, ನನ್ನ ತಲೆಗೆ ಎಣ್ಣೆ ಹಚ್ಚು, ಎಣ್ಣೆ ಹಚ್ಚಮ್ಮ, ನನಗೆ ತಲೆನೋವು ಆಗ್ತದೆ.
ಲೋಹಿತ, ಲೋಹಿತ,
ಚಿನ್ನ
ತಲೆನೋವು.
ಬಹುಬರಿ ವ್ಯರ್ಥ ಎಣ್ಣಿದು
ಅಮ್ಮ, ತಲೆನೋವು ಆಗ್ತಾ ಉಂಟು.
ಪುಣ್ಯಹೀನರು ಎಂದು ಕಣ್ಣಾರೆ ನೋಡಿರಿ ನೀನೆಂದು ಚಿನ್ನ.
ತಲೆ ಭಾರವಮ್ಮ,
ಅಳಬೇಡ ಕಂದ, ಅಳಬೇಡ.
ತಲೆನೋವಮ್ಮ. ಉರಿ ಬಿಸಿಲಿನಲ್ಲಿ ಕಾಡಿಗೆ ಹೋಗ್ಬೇಕಾಗ್ತದಮ್ಮ.
ಹೋಗಬೇಕಾದದ್ದು ಅನಿವಾರ್ಯ ಮಗನೇ. ಯಾಕಂದ್ರೆ ನಾವೀ ಈ ಮನೆಯ ಕೆಲಸದ ಆಳುಗಳು, ನಮ್ಮನ್ನು ಆಳುವವರವರು. ಅವರು ಯಾವ ಕೆಲಸವನ್ನು ಹೇಳುತ್ತಾರೋ ಅದನ್ನು ಚಾಚು ತಪ್ಪದೆ ಪಾಲಿಸಬೇಕು ಮಗನೇ. ಹೇಗಿದ್ದವಳು ನಾನು, ಮಹಾರಾಣಿಯಾಗಿದ್ದವಳು ನೋಡು, ನಾನು ಬಡವೆಯಾಗಿದ್ದೇನೆ, ಈ ಮನೆಯ ಕೆಲಸದ ಆಳಾಗಿದ್ದೇನೆ ಮಗನೇ. ಲೋಹಿತ, ನಿನಗೆ ಈ ರೀತಿಯಾಗಿ ದುಃಖವಾಗುವುದಕ್ಕೆ ಕಾರಣ ಏನು ಎನ್ನುವುದನ್ನು ನಾನು ತಿಳಿದೆ ಮಗನೇ.
ನೋವಾಗ್ತಾ ಉಂಟಮ್ಮ.
ಅರಮನೆಯಲ್ಲಿರುವಂತಹ ಕಾಲಕ್ಕೆ ನಿನ್ನ ತಲೆಯಲ್ಲಿ ಚಿನ್ನದ ಕಿರೀಟವಿತ್ತು, ಹಾಕಿಕೊಳ್ಳುವುದಕ್ಕೆ ಬಂಗಾರದ ಬಟ್ಟೆ ಇತ್ತು, ನಡೆಯುವಂತಹ ಕಾಲಕ್ಕೆ ಬಂಗಾರದ ಪಾದುಕೆಯನ್ನು ಧರಿಸಿಕೊಂಡು ನಡೆದಾಡುತ್ತಿದ್ದೆ, ಮಲಗುವುದಕ್ಕೆ ಹಂಸತೂಲಿಕಾ ತಲ್ಪ
ಹೌದಮ್ಮ, ಹೌದಮ್ಮ, ಹೌದಮ್ಮ.
ಇಲ್ಲದಾವುದೂ ಇಲ್ಲ. ಆ ಕಾರಣದಿಂದಾಗಿ ದುಃಖಿಸುತ್ತಿರುವೆ ಏನೋ ಮಗನೇ.
ಅಮ್ಮ
ತಲೆಗೆ ಹಚ್ಚುವುದಕ್ಕೆ ಎಣ್ಣೆಯನ್ನು ಕೊಡುವುದಕ್ಕೂ ನಿನ್ನ ಈ ಹೆತ್ತವ್ವೆಗೆ ಸಾಧ್ಯವಾಗುತ್ತಿಲ್ಲ ಮಗನೇ, ಸಾಧ್ಯವಾಗುತ್ತಿಲ್ಲ.
ಅಮ್ಮ
ಹಾಗೆಂದುಕೊಂಡು ನಾವು ಮಾಡುವಂತಹ ಕಾರ್ಯದಲ್ಲಿ ಹಿಂದುಳಿಯ ಕೂಡದು, ಕೆಲಸ ಮಾಡಲೇಬೇಕು ಮಗನೇ.
ಅಮ್ಮ
ಮನೆಯ ಒಡತಿಯಲ್ಲಿ ಕೇಳಿ ನೀನು ಹೋಗಿ ಬರುವುದರ ಮೊದಲು ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡಿರುತ್ತೇನೆ. ಕಟ್ಟಿಗೆಯನ್ನು ತಂದ ಬಳಿಕ ನಿನ್ನ ತಲೆಗೆ ನಾನೇ ಹಚ್ಚುತ್ತೇನೆ ಮಗನೇ.
ಅಮ್ಮ, ಈಗ ಹಚ್ಚಿ ಅಮ್ಮ, ಈಗ ಬೇಕಮ್ಮ, ಈಗ ಹಚ್ಚಮ್ಮ,
ಈಗ ನನ್ನಲ್ಲಿ ಎಲ್ಲಿದೆ ಮಗನೇ?
ಈಗ ಬೇಕು.
ಎಲ್ಲ ಕಾರ್ಯಗಳು ಮುಗಿದ ಬಳಿಕ ನಾನೇ ಮನೆ ಒಡತಿಯಲ್ಲಿ ಕೇಳುತ್ತೇನೆ ಮಗನೇ. ಹಾಗಾಗಿ ಹೋಗಬೇಕಾದಂತಹ ಕಾರ್ಯಕ್ಕೆ ಆದಷ್ಟು ಬೇಗ ಹೋಗಿ ಬಾ ಮಗನೇ.
ಹಸಿವಾಗ್ತಾ ಉಂಟು, ಬಾಯಾರಿಕೆ ಆಗ್ತಾ ಉಂಟು ಅಮ್ಮ. ಆ ಅಮ್ಮ ನನಗೆ ನೀರು ಕುಡಿಲಿಕ್ಕೆ ಬಿಡುದಿಲ್ಲ ಅಮ್ಮ. ಹೌದಮ್ಮ,
ಮನೆ ಒಡತಿಗೆ ಬೈಯುವುದಕ್ಕೆ ನನ್ನಿಂದ ಸಾಧ್ಯವಿದೆಯೇನೋ? ಕಸೆದುಕೊಂಡು ತಿನ್ನು ಮಗನೇ ಎನ್ನುವ ಹಾಗೆ ಉಣಬಡಿಸುವುದಕ್ಕಾಗುತ್ತದೆ ಏನೋ? ಇಲ್ಲವಲ್ಲ. ಕೆಲಸವೆಲ್ಲ ಮುಗಿದ ಬಳಿಕ ನಿನಗೆ ತಿನ್ನುವುದಕ್ಕೊಂದಿಷ್ಟು ಆಹಾರವನ್ನು ನಾನು ಸಿದ್ಧಪಡಿಸಿರುತ್ತೇನೆ ಮಗನೇ. ಹೋಗುದಿಲ್ಲ ಹೋಗುದಿಲ್ಲ ಎನ್ನುವ ಹಾಗೆ ಹೇಳಬೇಡ.
ನನಗೆ ನಡೀಲಿಕ್ಕೆ ಆಗುದಿಲ್ಲಮ್ಮ. ಕಾಲು ನೋವಾಗ್ತಾ ಉಂಟಮ್ಮ. ಮುಳ್ಳು ಕಲ್ಲು ಕಲ್ಲು ಎಲ್ಲ ತಾಗಿ ನೋಡು ಪಾದ.
ಹೋಗು ಲೋಹಿತ.
ನಾನು ಹೋಗುದಿಲ್ಲಮ್ಮ, ನಾನು ಇಲ್ಲೇ ಇರ್ತೇನೆ. ನಾನು ಅಮ್ಮ ಅಮ್ಮ ಅಮ್ಮ, ನನಗೆ ಹೌದಮ್ಮ, ನನಗೆ ನೋವಾಯ್ತು, ನನಗೆ ಹೊಡೆದೇನಮ್ಮ, ನನಗೆ ನೋವಾಗ್ತಾ ಉಂಟಮ್ಮ.
ನೋವಾಯ್ತೇನೋ, ನೋವಾಯ್ತೇನೋ ಮಗನೇ. ಕ್ಷಮಿಸಿ ಬಿಡು ಕಂದ, ಕ್ಷಮಿಸಿ ಬಿಡು.
ಅಮ್ಮ
ಸಿಟ್ಟಿನ ಬರದಲ್ಲಿ ಒಂದು ಏಟೆ ಬಡಿದು ಬಿಟ್ಟೆ. ಇಲ್ಲಿಯ ತನಕ ಕಟು ನುಡಿಗಳನ್ನು ಆಡಿ ನಿನ್ನ ಮನಸ್ಸಿಗೆ ನೋವುಂಟು ಮಾಡಿದವಳಲ್ಲ. ಈ ಬಡತನ ನಿನಗೆ ಹೊಡೆಯುವ ಹಾಗೆ ಮಾಡಿತು ಮಗನೇ. ನನಗಾಗಿ ಹೋಗು ಮಗನೇ, ಇವತ್ತು ಒಂದು ದಿವಸ ಹೋಗಿ ಬಾ.
ಅಮ್ಮ ಅಮ್ಮ, ಕಾಲು ಕೆಡುತ್ತಾ ಉಂಟು, ತಲೆ ನೋಯ್ತಾ ಉಂಟು ಅಮ್ಮ.
ಹ್ಮ್ ಹ್ಮ್
ನಾನು ಹೋದವ ಬರ್ತೇನಾ ಇಲ್ವ ಅಂತ ನನಗೆ ಗೊತ್ತಿಲ್ಲ.
ಲೋಹಿತ, ಎಂತಹ ಮಾತಾಡಿದೆ ಮಗನೇ. ಈ ರೀತಿಯ ಮಾತುಗಳನ್ನು ಮನೆಯಲ್ಲಿ ಆಡಿದೆವು ಎಂದಾದರೆ ವಾಸ್ತು ದೇವತೆಗಳು ಅಸ್ತು ವಾಸ್ತು ಎನ್ನುವ ಹಾಗೆ ಆಡುತ್ತಿರುತ್ತಾರೆ. ಅಂತಹ ಮಾತಾಡಬಾರದು, ಹೋಗಿ ಬರುತ್ತೇನೆ ಎನ್ನುವ ಹಾಗೆ ಆಡಬೇಕು. ಹೋಗು ಮಗನೇ, ಹೋಗು ಹೋಗು.
ಹೋಗ್ತೇನಮ್ಮ ಅಮ್ಮ, ಹೋಗ್ತೇನಮ್ಮ.
ಮಿತ್ರರೇ, ನಾವೆಲ್ಲ ಬಂದಿದ್ದೇವೆ, ಕಾಡನ್ನು ಬಂದು ಸೇರಿದ್ದೇವೆ.
ಮಿತ್ರ. ಹಾ, ಹೌದು.
ಆದ್ರೆ ಹೆಚ್ಚು ದೂರ ಹೋಗುದು ಬೇಡ.
ಮತ್ತೆ?
ಅಲ್ಲಿ ಹುಲಿ ಉಂಟು, ಚಿರತೆ ಉಂಟು, ಸಿಂಹ ಉಂಟು, ಆನೆ ಬರ್ತದೆ.
ಹಾ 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 ಹಾ. ಹೌದಾ?
ಅವುಗಳು ಓಡಿಸಿಕೊಂಡು ಬಂದ್ರೆ ನಾವು ಓಡೋದಾದ್ರೂ ಹೇಗೆ?
ಹೌದು.
ಓಡ್ಲಿಕ್ಕೆ ಆಗ್ತದಾ?
ಇಲ್ಲಪ್ಪ.
ನೋಡು, ಕಾಲೆಲ್ಲ ಒಡೆದಿದೆ.
ಹ್ಮ್, ಹಾಗೆ ಆಗಿದೆ.
ನಿಮ್ಮ ಪರಿಸ್ಥಿತಿಯು ಹಾಗೆ ಆಗಿದೆ, ಹೌದಲ್ಲ?
ಹ್ಮ್.
ನೆತ್ತಿ ಸುಡ್ತಾ ಉಂಟು, ಸೂರ್ಯದೇವ ನಮ್ಮನ್ನು ಸುಡ್ತಾ ಇದ್ದಾನೆ.
ಹಾ,
ಆದರೂ ನಾವು ದರ್ಬೆಗಳನ್ನೆಲ್ಲ ಕೊಯ್ದುಕೊಂಡು ಯಜ್ಞಕ್ಕೆ ಬೇಕಾದ ವಸ್ತುಗಳು ಎಲ್ಲಿ ಹುಡುಕೋಣ, ಹೋಗೋಣ.
ಹೌದು. ಹೋಗುವ ಹೋಗುವ, ಮುಂದೆ ಹೋಗುವ.
ನೋಡಿ, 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 ಇಲ್ಲಿ ನೋಡಿ, ನೋಡಿ.
ಮರವನ್ನು ಏರಿ ಕಾಷ್ಟವ ಮುರಿಯುತ್ತಿರಲಾಗದು.
ನಾನು ಓ ಮಿತ್ರರೇ, ನೋಡಿದಿರಾ ಅಲ್ಲಿ?
ಹಾ.
ನೋಡಿದಿರಾ ದೊಡ್ಡದಾದಂತಹ ಮರ?
ಹ್ಮ್. ಹಾ ಹಾ
ಈ ಮರವನ್ನು ಕಡಿದುಕೊಂಡೋದೆವು ಅಂತಾದ್ರೆ ಕೆಲವು ಸಮಯ ನಮ್ಮ ದನಿಗಳು, ನಮ್ಮ ಒಡೆಯರು, ನಮಗೆ ಅನ್ನ ಹಾಕುವವರು, ಅವರು ಯಜ್ಞ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ. ಹೌದು ಹೌದೌದು.
ಮತ್ತೆ ನಾವು ಹೆಚ್ಚು ಬರ್ಬೇಕಾಗಿಲ್ಲ, ಯಾಕಂದ್ರೆ ತುಂಬಾ ಕೊಂಡೋದ್ರೆ ಇವತ್ತಿಗೆ ತುಂಬಾ ದಿವಸಕ್ಕೆ ಆಗ್ತದೆ, ಹೌದಲ್ವಾ?
ಹಾ ಹಾ. ಹೌದು, ಆಗ್ತದೆ. ಸ್ವಲ್ಪ ಕೊಂಡೋದ್ರೆ ನಾಳೆ ಕೂಡ ಬರ್ಬೇಕಾಗ್ತದೆ.
ಹೌದು. ದರ್ಬೆ ಎಲ್ಲ ಉತ್ತದ ಮೇಲೆ ನೋಡಿ ಎಷ್ಟು ಬೆಳೆದಿದೆ, ಸರಿ ಆಗ್ತದೆ.
ಹಾ ಹಾ. ಹೌದು. ಹಾ.
ನಾನು ಆ ಉತ್ತವನ್ನು ಏರಿ ದರ್ಬೆಯನ್ನು ಕೊಯ್ದು ಬರ್ತೇನೆ.
ಅಲ್ಲ ಮಿತ್ರ, ಹುತ್ತದ ಮೇಲೆ ಹತ್ತುದು ಬೇಡ ಅಂತ, ಅದು ಅಪಾಯಕಾರಿಯಾಗಿ ಕಾಣ್ತದೆ ನನಗೆ.
ಹಾ, ಯಾಕೆ? ಅದ್ಯಾಕೆ?
ಬೇಡ, ನೀನು ಅಷ್ಟು ಎತ್ತರ ಹತ್ತಬೇಡ.
ಇಲ್ಲ, ನಿಮ್ಮ ಮಾತನ್ನು ಕೇಳುವುದಿಲ್ಲ.
ಮತ್ತೆ?
ಯಾಕೆ ಗೊತ್ತುಂಟ?
ಹಾ ಹಾ
ನಾನು ಇವತ್ತು ತುಂಬಾ ಕೊಂಡೋಗ್ತೇನೆ, ನಾಳೆ ಬರದೇ ಇರ್ಲಿಕ್ಕೆ ಆಗ್ತದೆ. ನಾಳೆ ನಾನು ಮಲಗುದು ಗೊತ್ತುಂಟ? ಊಟ ಮಾಡುದು ಮಲಗುದು. ಅದಕ್ಕೆ ನಾನು ನಾಳಿನ ಸಮಿತಿಗಳನ್ನೆಲ್ಲ ಇವತ್ತೇ ಕೊಂಡೋಗುದು ನಾನು.
ಹಾ, ಹೌದು. ಇವತ್ತೇ ಉಂಟು.
ಹೌದು, ಅದಕ್ಕಾಗಿ ಇದು ಹತ್ತುವೆ, ಕಡಿತೇನೆ ಕಡಿತೇನೆ.
ಬೇಡ ಹಾಕು ಮಿತ್ರ.
ಅಯ್ಯೋ ಅಯ್ಯೋ
ಮಿತ್ರ, ಏನಾಯ್ತು ಮಿತ್ರ?
ಹೌದು.
ಅಯ್ಯೋ ಮಿತ್ರ, ಏನಾಯ್ತು? ನಾವೇನು ಮಾಡುದು ಈಗ ಇಲ್ಲಿ?
ಇಲ್ಲ,
ಮಿತ್ರ, ಕಣ್ಣು ಬಿಡು ಮಿತ್ರ, ಕಣ್ಣು ಬಿಡು ಮಿತ್ರ. ಮಿತ್ರ,
ನಾವು ಹೋಗುವ, ಅಮ್ಮನಲ್ಲಿ ಹೇಳುವ, ಬಾ ಬಾ.
ಹೋಗುವ ನಾವು ಅಮ್ಮನ ವಿಚಾರಿಸುವ.
ಅಮ್ಮ, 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 ಲೋಹಿತನೊಂದಿಗೆ ಹೋದವರಲ್ಲವೇ ನೀವು?
ಹೌದಮ್ಮ.
ಎಲ್ಲಿದ್ದಾನೆ ಮಗ?
ಅಮ್ಮ ಅಮ್ಮ, ಅಲ್ಲಿ ಒಂದು ಅಚಾತುರ್ಯವಾಯ್ತಮ್ಮ.
ಲೋಹಿತನೆಲ್ಲಿದ್ದಾನೆ?
ದರ್ಬೆಯನ್ನು ಕೊಯ್ಲಿಕ್ಕೆ ಲೋಹಿತಾಶ್ವ ಹುತ್ತದ ಮೇಲೆ ಹತ್ತಿದಮ್ಮ. ಪರಿಣಾಮ ಅಮ್ಮ, ಹಾವು ಕಚ್ಚಿ ಲೋಹಿತಾಶ್ವ ಕೆಳಗೆ ಬಿದ್ದಮ್ಮ.
ಲೋಹಿತ!
ಎಷ್ಟು ಮಡಿದನೆಂಬುದನ್ನೀಗ ಕೇಳಿದೆನು.
ಇಲ್ಲ,
ತಲೆಯ ಕಳವಿಗೆ ಹೋಗಿ ಮರವೇದಿ ಕೆಳಗೆ ಒಡನೆ ಬೀಳುತ್ತ ಹರಣಗಳ ಎನ್ನ ಬಾಲಕನು ಮಡಿದನೆ ಮಡಿದನೆ.
ಮಡಿದನೆ. ಎಂತಹ ಮಾತುಗಳನ್ನು ಕೇಳಿದೆ. ಹಾವು ಕಚ್ಚಿ ನನ್ನ ಮಗ ದರಗುರುಳಿದ್ದಾನೆ. ನನ್ನ ಮಗನಿಗೆ ಎಷ್ಟು ಉರಿ ಬಂದಿರಬಹುದು. ಅಮ್ಮ ಅಮ್ಮ ಎನ್ನುವ ಹಾಗೆ ನನ್ನನ್ನು ಕರೆಯುತ್ತಿರಬಹುದು. ಆದಷ್ಟು ಬೇಗ ಅವನನ್ನು ಹುಡುಕುತ್ತಾ ಹೋಗಬೇಕು. ಲೋಹಿತ! ಅಮ್ಮ, ಕೊಡುತ್ತೇನಮ್ಮ.
ಏನೇ ಎಂತದ್ದು?
ದರ್ಬೆಯನ್ನು ತರುವುದಕ್ಕೆ ಹೋದಂತಹ ನನ್ನ ಮಗ ಲೋಹಿತಾಶ್ವನಿಗೆ ವಿಷಪೂರಿತವಾದಂತಹ ಹಾವು ಕಚ್ಚಿ ನನ್ನ ಮಗ ಸತ್ತನಂತೆ ತಾಯೇ, ಸತ್ತನಂತೆ.
ಹಾ ಸತ್ತೋದ್ಲ? ಹೋದ್ರೆ ಹೋಗ್ಲಿ, ನೀನೇ ಕೇಳೋದೀಗ
ಸತ್ತದ್ದು ನನ್ನ ಮಗ.
ನಿನ್ನ ಮಗ ಹೌದಾ?
ಹೌದು,
ಈಗ ಏನ್ ಮಾಡ್ಬೇಕು ಅಂತ ನಿನ್ನ ತೀರ್ಮಾನ?
ಹೋಗುವುದಕ್ಕೆ ಅವಕಾಶ ಕೊಡಿ ಅಮ್ಮ. ಆತನಿಗೆ
ಹೋಗುವುದು ಮುಚ್ಚ. ಮನೆಯಲ್ಲಿರುವ ಕೆಲಸ ಯಾರು ಮಾಡ್ತಾರೆ?
ನಾನು ಮಾಡಿ ಮುಗಿಸಿ ಹೋಗುತ್ತೇನೆ.
ನೀನು ಮಾಡಿ ಮುಗಿಸಿ ಹೋಗ್ತೀಯ?
ಹೌದಮ್ಮ,
ಮುಗಿಸಿಯೇ ಹೋಗ್ಬೇಕು. ಅಷ್ಟು ಮಾತ್ರ ಅಲ್ಲ, ನಿನ್ನ ಮಗ ಯಾವುದೆಲ್ಲ ಕೆಲಸ ಮಾಡ್ತಿದ್ದ ಅದನ್ನೂ ಕೂಡ ನೀನು ಪೂರ್ಣಗೊಳಿಸಿಯೇ ಹೋಗ್ಬೇಕು.
ಆಗಲಮ್ಮ,
ಅದರಲ್ಲಿಯೂ ಒಂದು ಷರತ್ತುಂಟು, ಮಲಗುವ ಹೊತ್ತಿನಲ್ಲಿ ಹೋಗಬೇಕು, ಏಳುವ ಹೊತ್ತಿನೊಳಗಾಗಿ ಬರಬೇಕು. ತಪ್ಪಿದರೆ ನಿನ್ನ ಗಂಡನಿಗೆ ಅವಮಾನ ನೀನು ಮಾಡಿದ ಹಾಗೆ, ಗೊತ್ತಾಯ್ತಲ್ಲ?
ಆಗಲಮ್ಮ, ಆಗಲಿ ಆಗಲಿ.
ಲೋಹಿತ, ಎಲ್ಲಿದ್ದಿ ಮಗನೇ, ಎಲ್ಲಿದ್ದಿ? ಲೋಹಿತ,
ಎತ್ತಿ ತೊಡೆಯೋಳು ತನ್ನ ಚಿತ್ತದಿ ಬರುತ್ತರ ಎಣಿದೆ ಮುತ್ತ ನೀಡುತ್ತ ಬಾಲಕಗೆ ಹಲವು ಸುತನೇ ಮಾಡಿದೆಯ.
ಲೋಹಿತ, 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 ಮಡಿದೆಯೇನು, ಮಡಿದೆಯಾ? ಹಾವು ಕಚ್ಚಿದ ಕ್ಷಣ ಯಾರು ಸಾಯುವುದಿಲ್ಲ. ನನ್ನ ಮಗ ಬದುಕಿರಬಹುದು ಎನ್ನುವಂತಹ ಆಸೆಯಿಂದ ಓಡೋಡಿ ಬಂದೆ, ಓಡೋಡಿ ಬಂದೆ. ನಿನ್ನ ಮರ್ಮಸ್ಥಾನದಲ್ಲಿ ಪ್ರಾಣವಾಯುವಿನ ಸಂಚಾರವಿದೆ ಎನ್ನುವ ಹಾಗೆ ಗಮನಿಸಿದೆ. ಇಲ್ಲ ಮಗನೇ, ಇಲ್ಲ. ಮಡಿದೆ ಏನು, ಮಡಿದೆಯಾ ಕಂದ? ಈ ನೋವನ್ನು ನಾನು ಹೇಗೆ ಸಹಿಸಿಕೊಳ್ಳಲು ಕಂದ?
ಮದುವೆಯಾಗಿ ಅದೆಷ್ಟೋ ಕಾಲಗಳು ಸಂತಾನವಾಗದಿರುವಂತಹ ಕಾಲಕ್ಕೆ ವರುಣ ದೇವನಿಗೆ ಹರಕೆಯನ್ನು ಹೊತ್ತೆವು. ಅದರಿಂದ ಪಡೆದಂತಹ ಮಗ ನೀನು ಮಗನೇ. ಆದರೆ ನಿನ್ನನ್ನು ಉಳಿಸಿಕೊಳ್ಳುವುದಕ್ಕೆ ನನ್ನಿಂದ ಅಸಾಧ್ಯವಾಗಿ ಹೋಯಿತು ಮಗನೇ, ಅಸಾಧ್ಯವಾಗಿ ಹೋಯಿತು. ನನ್ನ ಹಡೆದ ಹಡಲು ಹುಡಿಯಾಯಿತು ಕಂದ, ಹುಡಿಯಾಯಿತು, ಹುಡಿಯಾಯಿತು. ನೀನಾಡುವಂತಹ ಮಾತುಗಳನ್ನು ಕೇಳುತ್ತಿದ್ದಂತಹ ನನ್ನ ಕಿವಿ ಕಿವುಡಾಯಿತು ಮಗನೇ, ಕಿವುಡಾಯಿತು. ಲೋಹಿತ ಲೋಹಿತ ಎನ್ನುವ ಹಾಗೆ ಕರೆಯುತ್ತಿದ್ದಂತಹ ನನ್ನ ನಾಲಗೆ ಮುರುಟಿತು ಕಂದ, ಮುರುಟಿತು. ಉಭಯ ತೋಳುಗಳಿಂದ ನಿನ್ನನ್ನು ಎತ್ತಿ ಆಲಿಂಗಿಸಿಕೊಳ್ಳುತ್ತಿದ್ದಂತಹ ನನ್ನ ಕರಗಳು ತುಂಡಾದವು ಮಗನೇ, ತುಂಡಾದವು. ನಿನ್ನ ಸುಂದರವಾದಂತಹ ರೂಪವನ್ನು ಕಾಣುತ್ತಿದ್ದಂತಹ ನನ್ನ ಕಣ್ಣು ಕುರುಡಾಯಿತು ಮಗನೇ, ಕುರುಡಾಯಿತು, ಕುರುಡಾಯಿತು. ನನಗೊಂದು ಅಹಂಕಾರವಿತ್ತು, ನಾನೊಬ್ಬ ಮಗನಿಗೆ ತಾಯಿ, ನನಗೊಬ್ಬ ಗಂಡು ಮಗನಿದ್ದಾನೆ ಎನ್ನುವ ಹಾಗೆ. ನನ್ನ ಅಂತಃಕರಣ ಸುಟ್ಟಿತು ಕಂದ, ಸುಟ್ಟಿತು, ಸುಟ್ಟಿತು, ಸುಟ್ಟಿತು. ಹೇಗಿರಬೇಕಾದವ ಮಗನೇ ನೀನು? ಹರಿಶ್ಚಂದ್ರ ರಾಯನ ಸುಕುಮಾರ, ಹಂಸತೂಲಿಕಾ ಕಲ್ಪದಲ್ಲಿ ಪವಡಿಸಬೇಕಾದಂತಹ ನೀನಿಂದು ನೆಲದ ಮೇಲೆ ಸತ್ತು ಬಿದ್ದಿರುವೆ ಕಂದ. ಸಾಯುವ ಪ್ರಾಯವೇನೋ ಇದು ನಿನ್ನದ್ದು. ಗೋವುಗಳನ್ನು ಬ್ರಾಹ್ಮಣರನ್ನು ಉಳಿಸುವುದಕ್ಕೆ ಬೇಕಾಗಿ ನೀನು ಸಾಯುತ್ತಿದ್ದರೆ ನಾನು ಅಭಿಮಾನ ಪಡುತ್ತಿದ್ದೆ. ಯುದ್ಧ ಕ್ಷೇತ್ರದಲ್ಲಿ ಹೋರಾಡುವಂತಹ ಕಾಲಕ್ಕೆ ನೀನು ಮಡಿಯುತ್ತಿದ್ದರೆ ನನಗೆ ಹೆಮ್ಮೆಯಾಗುತ್ತಿತ್ತು. ಆದರೆ ಬಡ ಹಾವು ಕಚ್ಚಿ ನಿನ್ನ ಮರಣ ಇದು ಹೇಗೆ ಸಹಿಸಿಕೊಳ್ಳಲೋ ಕಂದ, ಹೇಗೆ ಸಹಿಸಿಕೊಳ್ಳಲಿ, ಹೇಗೆ ಸಹಿಸಿಕೊಳ್ಳಲಿ? ಲೋಹಿತ, ಲೋಹಿತ.
ಧರಣಿ ಬಲಿಗೆ ಬಳಿಕ ಭೂಪನ ತರುಣಿ ಎಚ್ಚೆತ್ತು
ಸರಿ ಸರಿ.
ಎಚ್ಚೆತ್ತೆದ್ದು ನಾನಿ ಬಲಿಯೊಳತಲೆ ಕೇಳುಂಡೆ ಇನ್ನು ಬಲಗಲ ಭರದಿಕೊಂಡು ಈಗ
ಪುತ್ರ ಶೋಕವನ್ನು ನಿರಂತರವಾಗಿರುತ್ತದೆ. ಹಾಗೆಂದುಕೊಂಡು ಮಗ ಮಡಿದ ಎನ್ನುವ ಕಾರಣಕ್ಕಾಗಿ ನಾನೆಷ್ಟು ಅತ್ತರು, ಸತ್ತಂತಹ ನನ್ನ ಮಗ ಮತ್ತೆ ಬದುಕಿ ಬರುತ್ತಾನೆ? ಇಲ್ಲ. ಹೊರಟು ಬರುವಂತಹ ಕಾಲಕ್ಕೆ ಮನೆಯೊಡತಿಯಾಗಿದ್ದಾಳೆ. ಬೆಳಗಾಗುವ ಮೊದಲಾಗಿ ನೀನು ಬಂದು ಸೇರಬೇಕು ಎನ್ನುವ ಹಾಗೆ ನನ್ನ ಮಗನ ದೇಹಕ್ಕೆ ಅಗ್ನಿ ಸ್ಪರ್ಶ ಮಾಡಬೇಕು. ಎಲ್ಲಿದೆ ಸ್ಮಶಾನ ಎನ್ನುವ ಹಾಗೆ ಹುಡುಕುತ್ತಾ ಈತನನ್ನು ಎತ್ತಿಕೊಂಡು ಹೋಗುತ್ತೇನೆ.